ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ರೆಸಿಪಿ ಬಂದು ತರಕಾರಿ ಬೇಳೆ ಸಾಂಬಾರನ್ನ ಡಿಫ್ರೆಂಟಾಗಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು, ಅಂದರೆ ಬೇರೆ ಎಲ್ಲರೂ ಮಾಡೋದು ಮಾಡೋಕ್ಕಿಂತ ಬೇರೆ ವೇಯಲ್ಲಿ ಒಂದು ಸಾಂಬಾರನ್ನ ಮಾಡಿದ್ರೆ ಅದು ಟೇಸ್ಟು ಕೂಡ ತುಂಬ ಡಿಫ್ರೆಂಟಾಗಿ ಬರುತ್ತೆ ಮತ್ತು ಚೆನ್ನಾಗೂ ಕೂಡ ಇರುತ್ತೆ. ಸೊ ಅದನ್ನು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಕುಕ್ಕರಲ್ಲಿ ಬೇಳೆ ಮತ್ತು ಟೊಮೊಟೊನ ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು. ಅದೆಲ್ಲರಿಗೂ ಗೊತ್ತಿರೋದ್ರಿಂದ ಅದನ್ನೇನು ತೋರ್ಸೋಕೆ ಹೋಗಿಲ್ಲ ನಾನು. ಸೊ ಅದಾದಮೇಲೆ ಒಂದು ಪಾನ್ಗೆ ಕಾಯಿಸ್ಕೊಂಡು ಅದು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಒಂಚೂರು ಕಾಯ್ದ ಮೇಲೆ ಸಾ ಇದು ತರಕಾರಿಗಳು ಏನೇನು ಇರುತ್ತೆ ನಮ್ಮ ಹತ್ರ, ಯಾವ ತರಕಾರಿ, ಹೀರೆಕಾಯಿ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ. ಯಾ ಟೊಮೊಟೊನ ಒಂದು ಕಡೆ ಇದಕ್ಕೂ ಹಾಕೊಂಡಿರ್ತೀವಿ, ಒಂದು ಟೊಮೊಟೊನ ಬೇಳೆ ಜೊತೆ ಬೇಯಿಸ್ಕೊಳ್ಳೋಕ್ಕೂ ಹಾಕೊಂಡಿರ್ತೀವಿ, ಜೊತೆಗೆ ಈ ತರಕಾರಿ ಏನಿರುತ್ತೆ ಅದ್ರ ಜೊತೆಗೂ ಹಾಕೊಂಡಿದ್ದೀವಿ. ಯಾಕಂದರೆ ಡಬಲ್ ಟೇಸ್ಟ್ ಬರುತ್ತಂತೆ, ಫ್ರೈ ಮಾಡೋ ಟೇಸ್ಟು ಬರುತ್ತೆ, ಜೊತೆಗೆ ಅಲ್ಲಿ ಬೇಳೆ ಜೊತೆ ಬೆಂದಿರೋ ಟೇಸ್ಟು ಬರುತ್ತೆ. ಸೊ ಹಾಗಾಗಿ ಅದನ್ನು ನೀಟಾಗಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ತರಕಾರಿಗಳನ್ನ ಎಣ್ಣೆಗೆ ಹಾಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡ್ತಾ ಇರಬೇಕು. ಈ ಥರ ಫ್ರೈ ಮಾಡೋದ್ರಿಂದ ಏನಪ್ಪ ಅಂತಂದರೆ ನಮ್ಗೆ ಒಂಥರ ಡಬಲ್ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಹಸಿ ತರಕಾರಿನೇ ಹಾಕಿ ಬೇಯಿಸಿ ಕುಕ್ಕರ್ಗೆ ಹಾಕಿ ಹೋಗಿಸ್ಬಿಟ್ಟು ಎಲ್ಲ ಮಾಡ್ಬೋದು, ಅದು ಒಂಥರ ಟೇಸ್ಟ್ ಇರುತ್ತೆ. ಬಟ್ ಇದು ಫ್ರೈ ಮಾಡಿದಾಗ ನೀಟಾಗಿ ಎಲ್ಲ ಬ್ಲೆಂಡ್ ಆಗುತ್ತೆ, ಆ ತರಕಾರಿ ಟೇಸ್ಟು ಕೂಡ ನಮಗೆ ಚೆನ್ನಾಗಿ ಸಿಗುತ್ತೆ, ಮತ್ತು ಸಾಂಬಾರ್ದು ಟೇಸ್ಟು ಚೆನ್ನಾಗಿರುತ್ತೆ, ಜ ಮತ್ತು ಜಾಸ್ತಿ ಹೊತ್ತು ಇಟ್ಟರೂ ಕೆಡೋದಿಲ್ಲ, ಇವನ್ ಹುಳಿ ಆಗಲ್ಲ ಅಂತ ಹೇಳ್ತಾರಲ್ವ, ಆ ಥರ ಒಂದು ಒನ್ ಡೇ ಇಟ್ಟರೂ ಇದು ಹುಳಿ ಆಗಲ್ಲ, ಸಾಂಬಾರು ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡ್ಕೊಂಡು ಮಾಡಿದ್ರೆ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ನಾವಿನ್ನೇನು ತರಕಾರಿನ ಫ್ರೈ ಮಾಡಿರ್ತೀವಲ್ವ, ಈ ತರಕಾರಿನೆಲ್ಲ ಫ್ರೈ ಮಾಡಿರೋ ತರಕಾರಿನೆಲ್ಲ ಕುಕ್ಕರು ಮತ್ತು ಟ ಕುಕ್ಕರಲ್ಲಿ ಬೇಳೆ ಮತ್ತು ಟೊಮೊಟೊ ಇರುತ್ತಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು, ಅದ್ರ ಜೊತೆ ಸೇರಿಸ್ಕೋಬೇಕು. ಅದಾದ ನಂತರ ನಾವು ರುಬ್ಬಕ್ಕೆ ಏನೇನು ರೆಡಿ ಮಾಡಬೇಕು ಅಂದರೆ ಕಾಯಿ ಕಡಲೆ, ಅದಾದಮೇಲೆ ಈರುಳ್ಳಿ ಹಾಕೋಬೇಕು, ನಿಮಗೆ ಗೊತ್ತಿರೋ ಹಾಗೆ ಬೆಳ್ಳುಳ್ಳಿ, ಅದಾದಮೇಲೆ ಜೀರಿಗೆ ಸ್ವಲ್ಪ, ಖಾರದ ಪುಡಿ. ಖಾರದ ಪುಡಿ ಅಂತಂದರೆ ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಒಂದು ಸ್ಪೂನು, ಎರಡು ಸ್ಪೂನ್, ಮೂರು ಸ್ಪೂನ್, ನಿಮ್ಗೆ ಗೊತ್ತಿರುತ್ತಲ್ವ ನೀವು ಎಷ್ಟೆಷ್ಟು ಖಾರ ಯೂಸ್ ಮಾಡ್ತೀರಾ ಅಂತ. ಸೊ ಹಾಗಾಗಿ ನಾವಂತೂ ಒಂದು ನಾಲ್ಕು ಸ್ಪೂನ್ ಖಾರ ಖಾರದ ಪುಡಿ ಹಾಕೊಂಡಿರ್ತೀನಿ, ಟೇಬಲ್ ಸ್ಪೂನ್ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟು ಹುಣ್ಸೆಹಣ್ಣು ಹಾಕೋಬೇಕು. ಹುಣ್ಸೆಹಣ್ಣು ಆದಮೇಲೆ ಹುಣ್ಸೆಹಣ್ಣನ್ನ ಸ್ಕ್ವೀಸ್ ಮಾಡಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ನೀರಿಗೆಲ್ಲ ಹಾಕಿ ಅದನ್ನು ಸ್ಕ್ವೀಸ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಡೈರೆಕ್ಟಾಗಿ ಹಾಕಿದ್ದೀನಿ ರುಬ್ಬಕ್ಕೇನೆ, ಅದೊಂದು ಎಕ್ಸ್ಟ್ರಾ ಕೆಲಸ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಬ್ಯಾ ಅದನ್ನು ಎಲ್ಲನೂ ಏನು ಮಾಡ್ತೀವಿ, ಅದನ್ನು ನೀಟಾಗಿ ರುಬ್ಕೊಂಡು ರುಬ್ಕೊಂಡಾದಮೇಲೆ ನಾವು ಕುಕ್ಕರಲ್ಲಿ ಏನು ತರಕಾರಿ ಮತ್ತು ಬೇಳೆ ಬೇಯಿಸಿರೋದು ನೀರು ಇರುತ್ತಲ್ಲ, ಅದಕ್ಕೆ ಈ ರುಬ್ಬಿರೋ ಮಿಶ್ರಣ ಏನಿರುತ್ತೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಜಾರಲ್ಲಿ ಇರುತ್ತಲ್ಲ ಅದನ್ನೆಲ್ಲ ತೊಳೆದು ಹಾಕೊಂಡು ಅದ್ರ ಜೊತೆ ಉಪ್ಪು ಖಾರ ನೋಡ್ಕೋಬೇಕು ಕರೆಕ್ಟಾಗಿ. ನಾವು ಜಾರಿಗೆ ಬೇಕಾದ್ರೆ ಉಪ್ಪು ಉಪ್ಪು ಹಾಕೊಂಡಿರ್ತೀವಿ ಸ್ವಲ್ಪ, ಅದನ್ನು ಸ್ಕಿಪ್ ಮಾಡಿದ್ದೀನಿ ಅನ್ಸುತ್ತೆ. ಉಪ್ಪು ಜಾರ್ಗೂ ಹಾಕೊಂಡಿರ್ತೀವಿ. ಈಗ ಉಪ್ಪು ಖಾರ ನೋಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಒಂದೆರಡು ವಿಷಲ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಈಗ ಒಗ್ಗರಣೆಗೆ ರೆಡಿ ಮಾಡಬೇಕು. ಲಾಸ್ಟ್ ಸ್ಟೆಪ್, ಎರಡು ಕುಕ್ಕು ವಿಷಲ್ ಮಾಡಿ ಇಟ್ಕೊಂಡಿರ್ತೀವಲ್ವ ಆವಾಗ.
ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟು, ಮತ್ತು ಇಂಗು ಸ್ವಲ್ಪ, ಇಷ್ಟನ್ನು ಹಾಕೊಂಡು ನೀಟಾಗಿ ಒಗ್ಗರಣೆ ಮಾಡಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿ ಕಮ್ಮಿಲಿ ಇಟ್ಕೊಂಡು ಮಾಡಬೇಕು. ಯಾವಾಗಲೂ ಒಗ್ಗರಣೆ ಗಮ್ ಅಂತ ಸ್ಮೆಲ್ ಬರಬೇಕು, ನಮ್ಮ ಮನೆ ತನಕನೂ ಸ್ಮೆಲ್ ಬರುತ್ತೆ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಈ ಥರ ಮಾಡಬೇಕು ಅಂದರೆ, ಈ ಥರ ಬರಬೇಕು ಅಂತ ಅಂದರೆ ಏನು ಮಾಡಬೇಕು, ನೀಟಾಗಿ ನಾವು ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಗ್ಗರಣೆ ಏನಿರುತ್ತೆ ಬೆಂದಿರೋದು ಅದನ್ನು ಸಾಂಬಾರು ಮಿಶ್ರಣ ಏನಿರುತ್ತೆ ಬೆಂದಿರೋ ಸಾಂಬಾರು ಅದರೊಳಗಡೆ ಹಾಕಬೇಕು. ಅದಾದಮೇಲೆ ನೀಟಾಗಿ ಅದನ್ನು ಸ್ವಲ್ಪ ಮುಳುಗಿಸಿ ಎತ್ತಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು, ಓಕೆನಾ? ಅದಾದಮೇಲೆ ನಮಗೆ ಸಾಂಬಾರು ರೆಡಿಯಾಗುತ್ತೆ. ಮನೇಲಿ ನಾವು ರೈಸು ಮುದ್ದೆ ಏನು ಮಾಡಿರ್ತೀವಿ ಅದ್ರ ಜೊತೆ ಹಾಕ್ಕೊಂಡು ಊಟ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ನಾವು ಸೊ ನಾವು ನಾವು ಹಂಗೇನೆ ಎಲ್ಲ ಊಟ ಸಾಂಬಾರು ಮಾಡಾಯಿತು. ಅನ್ನ ಮತ್ತು ಮುದ್ದೆ ಮಾಡಿದ್ದೆ, ಎರಡರ ಜೊತೆಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು ಸಾಂಬಾರು. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡ್ಕೊಂಡು ನೋಡಿ ಮತ್ತು ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you. ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ರಿಗಾದ್ರೂ ಯಾರಿಗಾದ್ರು ಬೇಕು ಅಂತಂದರೆ ಈ ರೆಸಿಪಿ ಶೇರ್ ಮಾಡ್ಬೋದು. ಬೇಗ ಆಗುತ್ತೆ, ರಿಸ್ಕ್ ಇರಲ್ಲ, ಒಂದೇ ಟೈಮಲ್ಲಿ ಮಾಡ್ಬೋದು. ಆ ಪಾತ್ರೆ ಈ ಪಾತ್ರೆ ಆ ಥರ ಏನೂ ಇರಲ್ಲ, ಒಂದೇ ಪಾತ್ರೆಯಲ್ಲಿ ಮುಗಿಸ್ಕೋಬೋದು, ಓಕೆನಾ? ಸೊ ರೆಸಿಪಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.